ಜನಿವಾರ ಧರಿಸಿದ್ದಕ್ಕೆ ಸಿಇಟಿ ಪರೀಕ್ಷೆಯನ್ನು ನಿರಾಕರಿಸಿದಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತನಾಡಿದ್ದಾರೆ. ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ್ದು ತಪ್ಪು, ಹೋಂಗಾರ್ಡ್ ಮಾಡಿದ ವರ್ತನೆ ಸರಿಯಿಲ್ಲ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬ್ರಾಹ್ಮಣರು ಅಷ್ಟೇ ಅಲ್ಲ, ಬಹುತೇಕರು ಜನಿವಾರವನ್ನು ಹಾಕ್ತಾರೆ. ಆ ವಿದ್ಯಾರ್ಥಿಗೆ ನ್ಯಾಯವನ್ನು ಕೊಡಿಸಬೇಕು. ಅನೇಕ OBC ವರ್ಗದವರು ಸಹ ಜನಿವಾರವನ್ನು ಹಾಕ್ತಾರೆ. ನ್ಯಾಯ ಅಂದರೆ ಕೇವಲ ಹಣ ಅಲ್ಲ, ವಿದ್ಯಾರ್ಥಿ ಭವಿಷ್ಯಕ್ಕೆ ಅನುಕೂಲ ಆಗಬೇಕು ಅಂತೇಳಿ ಇದೇ ವೇಳೆ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕೋರ್ಟ್ನೆಲ್ಲ ಸರ್ಕಾರ, ಪಾರ್ಲಿಮೆಂಟು ತನ್ನ ಅಧಿಕಾರ ವ್ಯಾಪ್ತಿಯನ್ನು ಉಪಯೋಗಿಸಿ ಕಾನೂನು ಮಾಡ್ಯದ. ಅದಕ್ಕೆ ಸೂಕ್ತವಾಗಿ ಕೋರ್ಟ್ನಲ್ಲಿ ನಾವು ವಾದವನ್ನು ಮಂಡಿಸ್ತೀವಿ.
ಸರ್, ಸುಪ್ರೀಂ ಕೋರ್ಟು ನಿನ್ನೆ ಮೊನ್ನೆ ಆರ್ಡರ್ ಆಗಿದೆ, ಹಿಂದೂ ಮುಸ್ಲಿಮೇತರ ಯಾರು ಇದರಲ್ಲಿ ವಕ್ಫ್ ಕಮಿಟಿ.
ನೋಡ್ರಿ, ಅದು ಯಾವುದೋ ಆರ್ಡರ್ ಮಾಡಿಲ್ಲ. ಫೈನಲ್ ಆರ್ಡರ್ ಆಗೋ ತನಕ ಯಾವುದೋ ಅಪಾಯಿಂಟ್ಮೆಂಟ್ ಮಾಡಬೇಡ್ರಿ ಅಂತ ಹೇಳಿ.
ಸರ್, ಈಗ Mahadayi
ಸರ್, ಈಗ CAA ಇರ್ಬೋದು, ಟ್ರಿಪಲ್ ತಲಾಕ್ ಇರ್ಬೋದು, ವಕ್ಫ್ ಇರ್ಬೋದು, ಮುಸಲ್ಮಾನರ ವಿಷಯಗಳಿಗೆ ಸಂಬಂಧಪಟ್ಟಾಗ ಆ ಮುಸ್ಲಿಂ ಸಮುದಾಯವನ್ನು ಕೆರಳಿಸುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ.
ಹಾಂ, ಇಡೀ ದೇಶದಾಗ ನಡೀತಾ ಇದೆ ಇದು. ಕೆಲವು ಅಂತಾರಾಷ್ಟ್ರೀಯ ಶಕ್ತಿಗಳು ಇದ್ರೊಳಗೆ ಕೂಡ್ಕೋತಾವ, ಅಂತಾರಾಷ್ಟ್ರೀಯ ಭಾರತ ವಿರೋಧಿ ಶಕ್ತಿಗಳು. ಹಾಗಾಗಿ ಇದನ್ನು ಭಾರತ ಸರ್ಕಾರ ಎದುರಿಸಲಿಕ್ಕೆ ಸಮರ್ಥವಾಗಿದೆ.
GM Siddesha Harish ನಿನ್ನೆ DK Shivakumar ಭೇಟಿ.
ಅವ್ರದ್ದು ಒಂದು ಅವ್ರ ಕ್ಷೇತ್ರದ್ದು ಇವರು MP ಮತ್ತು ಇವರು MP ಇದ್ದಾಗ, ನಮ್ಮ ಸರ್ಕಾರ ಹಿಂದೇನಿದ್ದಾಗ ಒಂದಿಷ್ಟು ಕಾಮಗಾರಿಗಳಾಗ್ಯಾವ. ನನಗೆ ಫೋನ್ ಮಾಡಿದ್ರು ಅವರು, ಇದು ಪತ್ರಿಕೆಯೊಳಗೆ ಬಂದ ತಕ್ಷಣ ಸಿದ್ದೇಶ್ ಅವರು.